ನಮಸ್ಕಾರ, ನಿಮ್ಮ ಪ್ರೀತಿಯ ChittaHODATTA YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಅಜೇಯ ಸಿಂಹ, ಬರಹಗಾರ, ಧ್ವನಿದಾನ ಕಲಾವಿದ. ಮೊನ್ನೆ ನಮ್ಮ ಮನೆಗೆ ಬಂದಿದ್ದ ಕಸಿನ್ಸು ನಾನು ಅವ್ರುಗಳ ಮನೆಗೆ ಹೋಗಿಲ್ಲ ಅನ್ನೋದಕ್ಕೆ, ಏನಪ್ಪ ನಿಂಗೆ ಷೋಡಶೋಪಚಾರ ಪೂಜೆ ಮಾಡಿ ಕರಿಬೇಕಾ ಅಂದರು. ನಾನು ತಕ್ಷಣ ಸರಿ, ಷೋಡಶೋಪಚಾರ ಪೂಜೆ ಅಂದ್ರೆ ಏನಪ್ಪ ಅಂದೆ. ಫುಲ್ ಕಕ್ಕಾಬಿಕ್ಕಿ ಆಗೋದ್ರು. ಏ ಗೊತ್ತಿಲ್ಲ ಮಾರಾಯ, ಮಾಮೂಲು ಹೇಳುವಾಗ ಹೇಳಿದೆ, ನಿಂಗೆ ಗೊತ್ತಿದ್ರು ಹೇಳು ಅಂದರು. ಅದಕ್ಕೆ ನಾನು ನೋಡಿ ಹೇಳ್ತೀನಿ ತಾಳು ಅಂದೆ. ಹಾಗೆ ಅದ್ರ ಬಗ್ಗೆ ಯೋಚಿಸ್ತಾ ಯೋಚಿಸ್ತಾ ವಾವ್ ಅನ್ನಿಸ್ತು. ಸೊ ಅದನ್ನೇ ಇವತ್ತು ಮುಂದೆ ತಂದಿದ್ದೀವಿ. ಈ ಪೂಜೆ ಅಂದ್ರೇನು? ನಾವು ಭಕ್ತಿಯಿಂದ ಕೈ ಮುಗಿಯುವ, ದೀಪ ಹಚ್ಚುವ, ಹೂ ಮುಡಿಸಿ ಅಲಂಕಾರ ಮಾಡುವ ಸರಳ ಕ್ರಿಯೆ ಇಷ್ಟೇನಾ ಅದು? ಇಲ್ಲ, ಇದೊಂದು ಕ್ರಮಬದ್ಧ ಕ್ರಿಯೆ. ಇದನ್ನು ನಮ್ಮ ಪೂರ್ವಸೂರಿಗಳು ನಮಗಾಗಿಯೇ ಕೊಟ್ಟು ಹೋಗಿದ್ದಾರೆ ಅನ್ಬೇಕು. ಹಿಂದೂ ಆಗಮಿಕ ಪರಂಪರೆಯಲ್ಲಿ ಪೂಜೆ ಅನ್ನೋದು ಕೇವಲ ಒಂದು ಧಾರ್ಮಿಕ ವಿಧಿಯಲ್ಲ, ಅದು ನಮ್ಮ ಸಂಪೂರ್ಣ ಅಸ್ತಿತ್ವವನ್ನೇ ಆಧ್ಯಾತ್ಮಿಕವನ್ನಾಗಿ ಪರಿವರ್ತಿಸುವ ಒಂದು ಸಮಗ್ರ ಜೀವನ ಶೈಲಿಯ ಮಾರ್ಗದರ್ಶಿ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಅಂಥದ್ದೇ ಒಂದು ಶ್ರೇಷ್ಠ ಮತ್ತು ವೈಜ್ಞಾನಿಕ ಆರಾಧನಾ ಪದ್ಧತಿ, ಅದುವೇ ಷೋಡಶೋಪಚಾರ ಪೂಜೆ. ಇದನ್ನು ದೇವರ ಅಥವಾ ಅತಿಥಿ ಸತ್ಕಾರ, ದೇವರಿಗೆ ನಾವು ಸಲ್ಲಿಸುವ ರಾಜೋಪಚಾರ ಅಂತಲೂ ಕರೀತಾರೆ. ಷೋಡಶ ಅಂದರೆ 16 ಮತ್ತು ಉಪಚಾರ ಅಂದರೆ ಸೇವೆ. ಒಟ್ಟಾಗಿ 16 ಸೇವೆಗಳ ಮೂಲಕ ಸಲ್ಲಿಸುವ ಪರಿಪೂರ್ಣ ಆರಾಧನೆ ಇದು. ಷೋಡಶೋಪಚಾರದಲ್ಲಿ ದೇವರೇ ನಮ್ಮ ಪೂಜ್ಯ ಅತಿಥಿ. ಈ ಪೂಜೆ ಅಥವಾ ಈ ಪೂಜೆಯ ಮೂಲ ಅಥವಾ ಇದರ ತತ್ವ ಬಹಳ ಸುಂದರವಾಗಿದೆ ಅಂತ ಹೇಳ್ಬೋದು. ಅಂದರೆ ಒಂದೇ ಮಾತಲ್ಲಿ ಹೇಳೋದಾದರೆ ಈ ಪೂಜೆಯ ಮೂಲ ತತ್ವವೇ ಬಹಳ ಸುಂದರವಾಗಿದೆ ಅಂತ ಹೇಳ್ಬೋದು. ಭಕ್ತನು ತನ್ನ ಇಷ್ಟ ದೇವತೆಯನ್ನು ಲೌಕಿಕ ಜಗತ್ತಿನ ಸಾರ್ವಭೌಮ ಅಂದರೆ ರಾಜನಂತೆ ಅಥವಾ ಮನೆಗೆ ಬಂದ ಪೂಜ್ಯ ಅತಿಥಿ ಅಂತ ಭಾವಿಸ್ತಾನೆ. ನಾವು ಮನುಷ್ಯನಿಗೆ ಸಲ್ಲಿಸುವ ಅತಿಥಿ ಸತ್ಕಾರವನ್ನು ದೇವರಿಗೆ ಅರ್ಪಿಸುವ ಪ್ರಕ್ರಿಯೆಯೇ ಈ ಷೋಡಶೋಪಚಾರ ಅಂತ ಸರಳವಾಗಿ ಹೇಳ್ಬೋದು. ಇದು ನಮ್ಮ ದೈನಂದಿನ ಜೀವನದ ಪ್ರಮುಖ ಪಾಠವಾದ ಅತಿಥಿ ದೇವೋಭವ ನಿಜವಾದ ಅರ್ಥವನ್ನು ಕಲಿಸುತ್ತೆ ಅಂತ ಹೇಳ್ಬೋದು. ಷೋಡಶೋಪಚಾರದ ಮೂಲವೇ ಆಗಮ ಗ್ರಂಥಗಳು. ಇಲ್ಲಿ 16 ಅನ್ನೋದು ಸಂಖ್ಯೆ ಕೇವಲ ಎಣಿಕೆಯಲ್ಲ. ಪುರಾಣ ಮತ್ತು ತಂತ್ರ ಗ್ರಂಥಗಳಲ್ಲಿ ದೈವಿಕ ಅಸ್ತಿತ್ವದ 16 ಕಲೆಗಳ, ಷೋಡಶ ಕಲೆಗಳ ಪ್ರತೀಕವಾಗಿ ಈ ಉಪಚಾರಗಳನ್ನು ಬಳಸಲಾಗುತ್ತೆ ಅಂತ ಕೆಲವೊಂದು ಕಡೆಯಲ್ಲಿ ಹೇಳ್ತಾರೆ. ಅಂದರೆ ಈ 16 ಸೇವೆಗಳನ್ನು ಸಲ್ಲಿಸುವ ಮುಖಾಂತರವಾಗಿ ನಾವು ದೇವತೆಯ ಪರಿಪೂರ್ಣತೆ ಅಥವಾ ಸಂಪೂರ್ಣತೆಯನ್ನು ಗ್ರಹಿಸಲು ಪ್ರಯತ್ನ ಮಾಡ್ಬೋದು ಅಂತ ಹೇಳ್ಬೋದು. ಈಗ ಆ 16 ಹಂತಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಪಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಈ ಪ್ರೋತ್ಸಾಹ ನಮಗೆ ಹೊಸ ರೀತಿಯ ಆಲೋಚನೆಗಳಿಗೆ ಹೊಸ ಉತ್ತೇಜನ ನೀಡುತ್ತೆ. ಇದು ChittaHODATTA, ಯದ್ಭಾವಂ ತದ್ಭವತಿ.
ಈ 16 ಹಂತಗಳಿದೆಯಲ್ಲ, ಷೋಡಶೋಪಚಾರ ಪೂಜೆಯ ಈ 16 ಹಂತಗಳು, ಇದು ಕೇವಲ ಕ್ರಿಯೆಗಳಲ್ಲ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯ ಒಂದೊಂದು ಮೆಟ್ಟಿಲು. ಈ 16 ಹಂತಗಳು ಮನಸ್ಸಿನ ಸಿದ್ಧತೆಯಿಂದ ಆರಂಭವಾಗಿ ಆತ್ಮಸಮರ್ಪಣೆಯೊಂದಿಗೆ ಕೊನೆಯಾಗುತ್ತೆ. ಮೊದಲ ಮೂರನ್ನ ಹೀಗೆ ಯೋಚನೆ ಮಾಡುವುದು: ಮನಸ್ಸಿನ ಸಿದ್ಧತೆ ಮತ್ತು ಸ್ವಾಗತ. ಮೊದಲನೇದ ಧ್ಯಾನ. ಮೊಟ್ಟ ಮೊದಲನೇದಾಗಿ ನಾವು ದೇವರ ಸ್ವರೂಪವನ್ನು ನಮ್ಮ ಮನಸ್ಸಿನಲ್ಲಿ ಏಕಾಗ್ರಗೊಳಿಸಿ ಮನಸ್ಸನ್ನು ಶಾಂತಗೊಳಿಸ್ಕೊಳ್ತೇವೆ. ಎರಡನೇದು ಆವಾಹನ. ಕಲಶದಲ್ಲಿ ಅಥವಾ ಮೂರ್ತಿಯಲ್ಲಿ ದೇವತೆಯನ್ನು ಆಹ್ವಾನಿಸಲು ಪ್ರಾರ್ಥಿಸುತ್ತೇವೆ. ಇದು ಅತಿಥಿಯನ್ನು ಸ್ವಾಗತಿಸಿದಂತೆ, ದೇವರು ಬಂದಿದ್ದಾನೆ ಎನ್ನುವ ಅನುಸಂಧಾನವನ್ನು ಮಾಡಿಕೊಂಡು ಮುಂದುವರಿತೇವೆ. ಆಸನ. ಮೊದಲು ಗೌರವಯುತವಾಗಿ ಆಸನವನ್ನು ಅರ್ಪಿಸ್ತೇವೆ. ಮುಂದಿನ ಐದನ್ನ ಶುದ್ಧೀಕರಣ ಮತ್ತು ಸತ್ಕಾರದ ಹಂತ ಅಂತ ಹೇಳ್ಬೋದು. ಮುಂದಿನದು ಪಾದ್ಯ, ಅಂದರೆ ಇದು ನಾಲ್ಕನೆಯದು ಪಾದ್ಯ. ದೇವತೆಗಳ ಪಾದಗಳನ್ನು ತೊಳೆಯಕ್ಕೆ ನೀರನ್ನು ಅರ್ಪಿಸುವಂಥದ್ದು, ಇದು ಪ್ರಥಮ ಶುದ್ಧೀಕರಣ. ಅರ್ಘ್ಯ, ಕೈಗಳನ್ನು ಮತ್ತು ಮುಖವನ್ನು ಶುದ್ಧೀಕರಿಸಲು ಸುಗಂಧಯುಕ್ತ ನೀರನ್ನು ಅರ್ಪಿಸೋದು. ಸುಗಂಧಯುಕ್ತ ಅಂದರೆ ಗಂಧ, ಹೂವು, ತುಳಸಿ, ಪಚ್ಚಕರ್ಪೂರ ಇತ್ಯಾದಿಗಳನ್ನು ಬಳಸಿಕೊಂಡಂತಹ ಒಂದು ಪವಿತ್ರವಾದಂತಹ ನೀರು. ಆರನೆಯದು ಆಚಮನ. ಕುಡಿಯಕ್ಕೆ ಮತ್ತು ಬಾಯಿ ಮುಕ್ಕಳಿಸೋಕ್ಕೆ ನೀರನ್ನು ಅರ್ಪಿಸೋದು, ಇದು ಆಂತರಿಕ ಶುದ್ಧೀಕರಣದ ಸಹಾಯಕ ಅಂತ ಹೇಳ್ಬೋದು. ಇನ್ನು ಏಳನೇದು ಮಧುಪರ್ಕ. ಜೇನು, ಮೊಸರು ಮತ್ತು ತುಪ್ಪದಂತಹ ವಿಶೇಷ ಮಿಶ್ರಣವನ್ನು ಅರ್ಪಿಸಿ ಅತ್ಯುನ್ನತ ಗೌರವವನ್ನು ಸೂಚಿಸುವಂಥದ್ದು. ಮಧುಪರ್ಕ ಅಂದರೆ ಇಲ್ಲಿ ವಾಸ್ತವವಾಗಿ ಜೇನು, ಆದರೆ ಕೆಲವೊಂದು ಕಡೆ ಹೇಳ್ತಾರೆ ಇದು ಮಧುಪರ್ಕ ಅಷ್ಟೆಲ್ಲ ಪಂಚಾಮೃತ ಅಂತ ಹೇಳ್ತಾರೆ. ಅಂದರೆ ಅದಕ್ಕಾಗಿ ನಾನು ಹೇಳಿದ್ದು ಜೇನು, ಮೊಸರು, ತುಪ್ಪ ಈ ಥರದ್ದೆಲ್ಲ ವಿಶೇಷವಾದ ಮಿಶ್ರಣ ಅಂತ ಹೇಳಿ ಅಂತ ಕೆಲವೊಂದು ಕಡೆಯಲ್ಲಿ ಹೇಳ್ತಾರೆ. ಇನ್ನು ಎಂಟನೇದು ಸ್ನಾನ. ನೀರು ಮತ್ತು ಪಂಚಾಮೃತಗಳಿಂದ ಅಭಿಷೇಕವನ್ನು ಮಾಡಿಸಿ ದೇವತೆಯನ್ನು ಶುಚಿಗೊಳಿಸುವಂಥದ್ದು. ಇನ್ನು ಮುಂದಿನದು ಹಂತ ಅಲಂಕಾರ ಮತ್ತು ಇಂದ್ರಿಯಗಳ ಅರ್ಪಣೆ ಅಂತ ಹೇಳಿ. ಈ ಒಂಬತ್ತನೇದು ವಸ್ತ್ರ, ಅಥವಾ ಇದನ್ನು ಯಜ್ಞೋಪವೀತ ಅಂತಲೂ ಹೇಳ್ತಾರೆ. ವಸ್ತ್ರ, ಶುಭ್ರವಾದ ವಸ್ತ್ರ ಹಾಗೂ ಆಭರಣಗಳನ್ನು ಅರ್ಪಿಸೋದು, ಅದರ ಮುಖಾಂತರವಾಗಿ ಅಲಂಕಾರ ಮಾಡುವಂಥದ್ದು. ಯಜ್ಞೋಪವೀತ ಅಂದರೆ ಇಲ್ಲಿ ವಾಸ್ತವವಾಗಿ ಜನಿವಾರವನ್ನು ಸಮರ್ಪಣೆ ಮಾಡುವಂಥದ್ದು ಅಂತಲೂ ಕೆಲವೊಂದು ಕಡೆಯಲ್ಲಿ ಹೇಳ್ತಾರೆ. ಮುಂದಿನದು ಗಂಧ ಅಥವಾ ಚಂದನ, ಶ್ರೀಗಂಧ ಲೇಪನವನ್ನು ಮಾಡುವಂಥದ್ದು. ಇದು ಪೃಥ್ವಿ ತತ್ವವನ್ನು ಪ್ರತಿನಿಧಿಸುತ್ತೆ. ಇನ್ನು ಪುಷ್ಪ, ಹೂವು ಮತ್ತು ಮಾಲೆಗಳನ್ನು ಅರ್ಪಿಸಿ ನಾಮಜಪವನ್ನು ಮಾಡುವಂಥದ್ದು. ಧೂಪ, ಸುಗಂಧಯುಕ್ತ ಧೂಪವನ್ನು ಅರ್ಪಿಸುವಂಥದ್ದು. ಈ ಧೂಪ ವಾಯುತತ್ವದ ಸಂಕೇತ ಮತ್ತು ನಮ್ಮ ಅಹಂಕಾರದ ಶರಣಾಗತಿಯ ಪ್ರತೀಕ ಇದು. ಮುಂದಿನದು ದೀಪ. ಜ್ಞಾನದ ಸಂಕೇತವಾದ ದೀಪವನ್ನು ಬೆಳಗಿ ಆರತಿಯನ್ನು ಮಾಡುವಂಥದ್ದು. ದೀಪವು ಅಗ್ನಿತತ್ವದ ಸಂಕೇತ. ಇದು ಅಜ್ಞಾನದ ನಿವಾರಣೆಯನ್ನು ಸೂಚಿಸುತ್ತೆ. ಇನ್ನು ಕೊನೆಯ ಹಂತದಲ್ಲಿ ಅಂತಿಮ ಶರಣಾಗತಿ, ನೈವೇದ್ಯ ಮತ್ತು ತಾಂಬೂಲ. ಮಡಿಯಲ್ಲಿ ಅಂದರೆ ಶುಚಿಯಿಂದ ತಯಾರಿಸಿದ ಆಹಾರ ಸಮರ್ಪಣೆಯನ್ನು ಮಾಡ್ತೇವೆ, ನೀರನ್ನು ಕೊಡ್ತೇವೆ. ಊಟವಾದ ನಂತರ ಭಗವಂತನು ತಾಂಬೂಲ ಸ್ವೀಕಾರ ಮಾಡಲಿ ಅಂತ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಅರ್ಪಿಸುತ್ತೇವೆ. ನೈವೇದ್ಯವನ್ನು ಸಂಪೂರ್ಣವಾಗಿ ದೇವರಿಗೆ ನೀಡಿ ಆ ಸಮರ್ಪಣೆಯ ನಂತರ ಭಗವಂತ ಅದನ್ನು ಭುಂಜಿಸಿದ್ದಾನೆ, ಅಂದರೆ ಸ್ವೀಕರಿಸಿದ್ದಾನೆ ಎನ್ನುವ ಅನುಸಂಧಾನ ಮಾಡಿಕೊಳ್ತೇವೆ. ಎಲ್ಲ ಪೂಜೆಯ ಮುಗಿದ ನಂತರ ಆ ನೈವೇದ್ಯವನ್ನೇ ಪ್ರಸಾದವಾಯಿತು ಅಂತ ಆನಂತರ ಕಣ್ಣಿಗೆ ಹೊತ್ಕೊಂಡು ದೇವರ ಸ್ಮರಣೆಯೊಂದಿಗೆ ಇದು ಪ್ರಸಾದ ಅಂತ ತೆಗೆದುಕೊಳ್ತೇವೆ.
ಇನ್ನು ಕೊನೆಯದ್ದು ನೀರಾಜನ, ಪ್ರದಕ್ಷಿಣೆ, ನಮಸ್ಕಾರ. ಕರ್ಪೂರದ ಆರತಿ, ಪ್ರದಕ್ಷಿಣೆ ಮತ್ತು ಸಾಷ್ಟಾಂಗ ನಮಸ್ಕಾರದೊಂದಿಗೆ ದೇವರಿಗೆ ಸಂಪೂರ್ಣವಾದ ಶರಣಾಗತಿಯನ್ನು ಘೋಷಿಸ್ತೇವೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಸಮರ್ಪಣೆ ಮಾಡಿಕೊಳ್ತೇವೆ. ಇದು ಷೋಡಶೋಪಚಾರ ಪೂಜೆಯ ಕೊನೆಯ ಹಂತವಾಗಿರುತ್ತದೆ. ಹಾಗೆ ಯೋಚಿಸಿದ್ರೆ ಇವೆಲ್ಲ ಎಷ್ಟು ಕ್ರಮಬದ್ಧವಾಗಿ ರೂಪಿಸಿದ್ದಾರೆ ಅಂತ ಅನಿಸ್ತಾ ಇರೋದು. ಈ ವಿಧಿಯನ್ನು ಶಕ್ತಿಶಾಲಿಯಾಗಿ ತಾತ್ವಿಕ ಮತ್ತು ಸಂವೇದನಾ ಆಯಾಮಗಳಿಗೆ ಹೀಗೆ ಅನ್ಸ್ಕೊಳ್ಬೋದು ಅಂತ ಅಂದ್ಕೊಳ್ತೀವಿ. 16ರಲ್ಲಿ ಅತ್ಯಂತ ಮುಖ್ಯವಾದುದು 5 ಉಪಚಾರಗಳು. ಇದು ಪಂಚೋಪಚಾರ ಅನ್ಸ್ಕೊಂಡಿದೆ. ಅಂದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ. ಷೋಡಶೋಪಚಾರವು ಇಂದ್ರಿಯಗಳನ್ನು ನಿರಾಕರಿಸುವ ಬದಲು ಅವುಗಳ ಅನುಭವವನ್ನು ಶುದ್ಧೀಕರಿಸಿ ಭಗವಂತನತ್ತ ನಮ್ಮ ಮನಸ್ಸನ್ನು ತಿರುಗಿಸುತ್ತೆ. ಅಂದರೆ ನಮ್ಮ 5 ಇಂದ್ರಿಯಗಳನ್ನು ಈ ಪೂಜೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ತೇವೆ ಅಂತೇಳಿ. ಸ್ಪರ್ಶ ಅಂತೂ ಎಲ್ರಿಗೂ ಗೊತ್ತು, ಯಾಕಂದರೆ ನಾವೆಲ್ಲವನ್ನು ಮುಟ್ಟಿ ಅದನ್ನು ಸ್ಪರ್ಶವನ್ನು ಅನುಭವಿಸ್ತೇವೆ. ಗಂಧ ನೋಡಿ, ಇಲ್ಲಿ ಘ್ರಾಣ ಅಂದರೆ ವಾಸನೆ ಇದೆ, ಇದು ಉದ್ದೇಶವನ್ನು ಶುದ್ಧೀಕರಣವಾಗಿಸುತ್ತೆ ಅಂತೇಳಿ. ಪುಷ್ಪ, ಇಲ್ಲಿ ನಾಮಾವಳಿಯ ಮೂಲಕವಾಗಿ ನಾವು ಪುಷ್ಪವನ್ನು ಅರ್ಚನೆ ಮಾಡ್ತೇವೆ. ಅಂದರೆ ಇಲ್ಲಿ ಶ್ರವಣವಾಗುತ್ತೆ, ನಾವು ಕೇಳಿಸ್ಕೊಳ್ತೇವೆ, ಸದ್ಗುಣಗಳ ಸಮರ್ಪಣೆ ಆಗಲಿದೆ ಅಥವಾ ಸದ್ಗುಣಗಳ ಸ್ಮರಣೆ ಮಾಡ್ಕೊಳ್ಬಹುದು ಅಂತೇಳಿ. ಧೂಪ, ಮತ್ತು ಇಲ್ಲಿ ಗ್ರಹಣ ಅಂದರೆ ವಾಸನೆ ಇದೆ, ಇದು ನಮ್ಮ ಅಹಂಕಾರದ ಶರಣಾಗತಿ. ಅದರ ಜೊತೆಗೆ ದೀಪ, ದೃಶ್ಯ ರೂಪವಿದು, ಇದು ಅಜ್ಞಾನದ ನಿವಾರಣೆಯಾಗಿ ಆತ್ಮದ ಪ್ರಕಾಶ ಪ್ರತೀಕವಾಗಲಿದೆ ಇದು. ಮುಂದಿನದು ನೈವೇದ್ಯ, ರುಚಿಯ ಅರಿವಿದು, ಯೋಗ್ಯಾಯೋಗ್ಯ ಆಹಾರದ ಬಗ್ಗೆಗೆ ಇದರಿಂದಾಗಿ ನಾವು ತಿಳ್ಕೊಬೋದು. ಗಮನಿಸಿದ್ರ, ಲೌಕಿಕ ಆಕರ್ಷಣೆಗಳಾದ ರೂಪ, ರಸ, ಗಂಧ ಇವುಗಳನ್ನು ನಾವು ದೇವರಿಗೆ ಅರ್ಪಿಸುವ ಮೂಲಕ ಭೌತಿಕ ಅನುಭವವನ್ನು ಆಧ್ಯಾತ್ಮಿಕ ಪ್ರಗತಿಗೆ ಬಳಸಿಕೊಳ್ತೇವೆ. ಇದು ಇಂದ್ರಿಯಗಳ ಸಂಯಮದ ಬದಲು ಇಂದ್ರಿಯಗಳ ಅನುಭವವನ್ನು ಶುದ್ಧೀಕರಿಸುವ ಒಂದು ಮಹತ್ವದ ಮಾರ್ಗ. ಇದನ್ನು ಹಿರಿಯರು ಕಾಯ ಕಾಯಕ ಕೈವಲ್ಯದಾಯಕ ಎಂದಿದ್ದಲ್ವೇ. ಪಾದ್ಯ, ಆಚಮನ, ಗಂಧ, ಧೂಪ ಮತ್ತು ದೀಪಗಳ ಮೂಲಕ ನಮ್ಮಲ್ಲಿರುವ ಪಂಚಭೂತಗಳಾದ ಜಲ, ಭೂಮಿ, ಆಕಾಶ, ವಾಯು ಮತ್ತು ಅಗ್ನಿತತ್ವಗಳನ್ನು ಸಮರ್ಪಿಸಿ ಶುದ್ಧೀಕರಣವನ್ನು ಬಯಸ್ತೇವೆ. ಈ ಷೋಡಶೋಪಚಾರವನ್ನು ದೈವಿಕ ಆರಾಧನೆಯ ಅತ್ಯಂತ ಶಕ್ತಿಶಾಲಿ ರೂಪ ಅಂತ ಕರೆಯೋಕ್ಕೆ ಕಾರಣ, ಇದು ಹಿಂದೂ ತತ್ವಶಾಸ್ತ್ರದ ಪ್ರಮುಖ 4 ಯೋಗ ಮಾರ್ಗಗಳನ್ನು ಒಂದೇ ಆಚರಣೆಯಲ್ಲಿ ಒಗ್ಗೂಡಿಸುತ್ತೆ. ಕರ್ಮಯೋಗ, ವಿಧಿಗಳನ್ನು ನಿರ್ವಹಿಸುವ ದೈಹಿಕ ಮತ್ತು ಭೌತಿಕ ಅರ್ಪಣೆಗಳು ಇದರಲ್ಲಿವೆ. ಭಕ್ತಿಯೋಗ, ದೇವತೆಯ ಮೇಲಿನ ಪ್ರೀತಿ, ಭಾವನೆ ಮತ್ತು ವೈಯಕ್ತಿಕ ಶರಣಾಗತಿಯನ್ನು ಇಲ್ಲಿ ನಾವು ಕಾಣ್ಬೋದು. ಇದನ್ನು ನಾವೆಷ್ಟು ಅನುಸರಿಸ್ತೇವೆ ಅಂದರೆ, ದೃಢವಾದ ನಂಬಿಕೆಯಲ್ಲಿ ನಮಗೆ ನಡೆಯೋಕ್ಕೆ ಭಗವದ್ಗೀತೆಯಲ್ಲಿ ಹೇಳಿದ ಮಾತೇ ಸಾಕ್ಷಿ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇದು ಈ ಮಾತು ನಮ್ಮನ್ನು ಸದಾ ಪ್ರೇರೇಪಿಸುತ್ತೆ. ಅಂದರೆ ಇದರ ಸರಳ ಅರ್ಥ, ಯಾರು ಬೇರೆ ಯಾವುದೇ ವಿಚಾರವನ್ನು ಚಿಂತಿಸದೆ ನನ್ನನ್ನೇ, ಅಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನನ್ನೇ ಅಥವಾ ಪರಮಾತ್ಮನನ್ನೇ ಏಕೈಕವಾಗಿ ಚಿಂತಿಸುತ್ತಾ ನಿರಂತರವಾಗಿ ನನ್ನಲ್ಲೇ ನಿರತರಾಗಿ ನನ್ನನ್ನೇ ಉಪಾಸನೆ ಮಾಡುತ್ತಾರೋ ಅಂತಹ ಭಕ್ತರ ಯೋಗಕ್ಷೇಮದ ಭಾರವನ್ನು ನಾನೇ ಹೊತ್ಕೊಳ್ತೇನೆ ಅಂತೇಳಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋದು ಇದನ್ನು.
ಧ್ಯಾನ ಯೋಗ, ನಿರ್ದಿಷ್ಟ ಸಮಯದಲ್ಲಿ ಮಂತ್ರಗಳ ಜಪ ಮತ್ತು ಏಕಾಗ್ರತೆಯಿಂದ ವಿಧಿಗಳನ್ನು ನಿರ್ವಹಿಸುವುದು ಇದಾಗಿರುತ್ತೆ. ಇದರಲ್ಲಿ ಮನಸ್ಸಿನಲ್ಲೇ ಧ್ಯಾನ ಮಾಡುವುದು ಬಹಳ ಮುಖ್ಯವಾದ ಅಂಶ. ಇನ್ನೊಂದು ಜ್ಞಾನಯೋಗ, ಇದು ದೇವತಾ ಸ್ವರೂಪದ ತತ್ವಾರ್ಥವನ್ನು ಮತ್ತು ಉಪಚಾರಗಳ ತಾತ್ವಿಕ ಅರ್ಥವನ್ನು ಅರಿತುಕೊಳ್ಳುವಂಥದ್ದಾಗಿರುತ್ತೆ. ಈ ವಿಧಿ ದೈಹಿಕ, ವಾಚಿಕ, ಮಾನಸಿಕ ಮತ್ತು ಕಂಪನಾತ್ಮಕ ಅಂಶಗಳನ್ನು ಸಂಯೋಜಿಸುತ್ತೆ. ಇದು ಪರಿಪೂರ್ಣ ಸ್ವಯಂ ಸಂಸ್ಕರಣೆಯ ಮಾದರಿ. ಷೋಡಶೋಪಚಾರ ಅಂದರೆ ಇದು ಕೇವಲ ದೇವತೆಗಳ ಪೂಜೆಯಲ್ಲ, ಇದು ಅತಿಥಿ ದೇವೋಭವ ಎಂಬ ನಮ್ಮ ಸಿದ್ಧಾಂತಕ್ಕೆ ಮಾದರಿಯಾಗಿದೆ. ನಮ್ಮ ಧರ್ಮಶಾಸ್ತ್ರಗಳ ಪ್ರಕಾರ ದೇವರಿಗೆ ನೀಡುವ ಪಾದ್ಯ, ಆಸನ, ಮಧುಪರ್ಕ ಮತ್ತು ನೈವೇದ್ಯಗಳನ್ನು ನಮ್ಮ ಮನೆಗೆ ಬಂದ ಅತಿಥಿಗೂ ಸಲ್ಲಿಸುವುದು ಗೃಹಸ್ಥನ ಧರ್ಮ. ಅತಿಥಿ ಸಂಚರಿಸುವ ತೀರ್ಥ ಎನ್ನುವ ಮಾತು ಕೂಡ ಇದೆ. ನಿಮಗೆ ಪ್ರತಿದಿನ ಪೂಜೆ ಮಾಡೋಕ್ಕೆ ಸಮಯ ಇಲ್ಲದೆ ಇರ್ಬೋದು, ಅದಕ್ಕೆ ಶಾಸ್ತ್ರಗಳು ಪಂಚೋಪಚಾರವನ್ನು ಅದಕ್ಕಿಂತ ಸರಳೀಕರಣ ಮಾಡಿ ಅವಕಾಶ ನೀಡಿದೆ. ಆದರೆ ನೆನಪಿಡಿ, ಅರ್ಪಣೆಗಳ ಸಂಖ್ಯೆಗಳಿಂತ ಮುಖ್ಯವಾದುದು ನಮ್ಮ ಆಂತರಿಕ ಉದ್ದೇಶ ಮತ್ತು ಭಾವನೆ. ಸರಳವಾದ ಒಂದು ಲೋಟ ನೀರನ್ನು ಸಹ ದೈವಿಕ ಭಾವನೆಯಿಂದ ಅತಿಥಿಗೆ ಅಥವಾ ಭಗವಂತನಿಗೆ ನೀಡಿದಾಗ ಅದು ಷೋಡಶೋಪಚಾರದ ಸಂಪೂರ್ಣ ತತ್ವವನ್ನು ಪೂರೈಸುತ್ತದೆ. ಷೋಡಶೋಪಚಾರ ದೈವಿಕ ಮತ್ತು ಮಾನವೀಯ ಸಂಬಂಧಗಳನ್ನು ಪೋಷಿಸುವ ಒಂದು ಶಾಶ್ವತವಾದ ಅಭಿವ್ಯಕ್ತಿಯಾಗಿದೆ. ಇದು ನಮ್ಮ ಜೀವನದ ಪ್ರತಿಕ್ಷಣವನ್ನು ಗೌರವ ಮತ್ತು ಔದಾರ್ಯದಿಂದ ಕಾಣಲು ಕಲಿಸುವ ಒಂದು ಮಾದರಿಯಾಗಿದೆ. ಷೋಡಶೋಪಚಾರಗಳ ಬಗ್ಗೆ ಇದಿಷ್ಟು ನನ್ನ ಬಾಲಜ್ಞಾನಕ್ಕೆ ಸಿಕ್ಕಂತಹ ಗ್ರಹಿಕೆ. ಪ್ರಾಜ್ಞರು ಇದನ್ನು ಇನ್ನೂ ಸಮರ್ಥವಾಗಿ ವಿವಿಧ ಆಯಾಮಗಳಿಂದ ತಿಳಿಸ್ತಾರೆ. ಇದುವರೆಗೂ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಪಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೊಸ ರೀತಿಯ ಆಲೋಚನೆಗಳಿಗೆ ಹೊಸ ಉತ್ತೇಜನ ನೀಡುತ್ತೆ. ಇದು ChittaHODATTA, ಯದ್ಭಾವಂ ತದ್ಭವತಿ.